ಪ್ರಾಮ್ಸಿ ಅಂತ ಹೇಳಿ ನನಗೆ ಈಗ ನೆನಪು ಬರ್ತಾ ಇಲ್ಲ ಅದು. ಅದರಲ್ಲಿ ರೋಡ್ ಫರ್ನಿಚರ್
ಫ್ಲೆಕ್ಸ್ ಎಲ್ಲ ಅದಾವ ಸರ್ ಕಟ್ಟ್ಯಾರ.
<laughs> ಅದು ನಮ್ಮ ವ್ಯಾಪ್ತಿಗೆ ಬರುವಂಥದ್ದಲ್ಲ. ಶುರು ಮಾಡ್ಲಾ?
ಸರ್, ಒಂದು ನಿಮಿಷ. ಹಲ್ಲೆ ಕೇಸ್.
ಶುರುನಾ? ಮೊನ್ನೆ ದಿವಸ ನಮ್ಮ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಇಂಗಳಗಿ ಗ್ರಾಮ, ನಮ್ಮ ಯಮಕನಮರಡಿ ಪೊಲೀಸ್ ಠಾಣಾ ವ್ಯಾಪ್ತಿ, ಅಲ್ಲೊಂದು ದುರದೃಷ್ಟಕರ ಘಟನೆ ನಡೆದಿದೆ. ನಿನ್ನೆ ಅದರ ವಿಡಿಯೋ ಕೂಡ ಒಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥದ್ದು. ಆ ಒಂದು ಘಟನೆಯಿಂದ ನಮ್ಮ ಪೊಲೀಸ್ ಇಲಾಖೆ ತಲ್ಲಣಗೊಂಡು ಆ ವಿಚಾರವಾಗಿ ಆ ಘಟನೆಯಲ್ಲಿ ವಿಕ್ಟಿಮ್ ಆಗಿರ್ತಕ್ಕಂಥ ವ್ಯಕ್ತಿಗಳನ್ನ ಸಂಪರ್ಕಿಸಿದಾಗ ಅವರು ಸಂಪರ್ಕಕ್ಕೆ ಸಿಗದೇ ಇರೋದ್ರಿಂದ ನಾವು ಒಂದು ಸ್ವಯಂ ಪ್ರೇರಿತ ದೂರನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಆದ ಘಟನೆ ಏನಪ್ಪ ಅಂತಂದರೆ, ಈ ಮರಕ್ಕೆ ಕಟ್ಟಿ ಹಾಕಿ ಹೊಡೆಸ್ಕೊಂಡಿರ್ತಕ್ಕಂಥ ಸುಮಾರು 5 ಜನರು ರಾಮಸೇನೆ ಕಾರ್ಯಕರ್ತರು. ಇದಕ್ಕೆ ಸ್ವಲ್ಪ ಹಿನ್ನೆಲೆ ಇದೆ. 26ನೇ ತಾರೀಕು ಈ ವ್ಯಕ್ತಿಗಳು ಒಂದು ವೆಹಿಕಲನ್ನು ಇಂಟರ್ಸೆಪ್ಟ್ ಮಾಡ್ತಾರೆ. ಅಲ್ಲಿ ಅವ್ರ ಮೇಲೆ ಬೇರೆ ರೀತಿಯಾದ ಒಂದು ಅಲಿಗೇಷನ್ ಇದೆ ಡ್ರೈವರ್ ಮತ್ತು ಆ ಗಾಡಿ ಓನರ್ ಕಡೆಯಿಂದ. ಬಟ್ ಅದ್ರ ಬಗ್ಗೆ ನಾವೀಗ ಹೇಳಲ್ಲ, ಯಾಕಂದ್ರೆ ನಮಗೆ ಕಂಪ್ಲೇಂಟು ಯಾವುದೂ ದಾಖಲಾಗಿಲ್ಲ. ಆ ವಿಚಾರವಾಗಿ ಈ ರಾಮಸೇನೆ ಕಾರ್ಯಕರ್ತರು ಮತ್ತು ಆ ಗಾಡಿ ವಾಹನದ ಮಾಲಕ ಡ್ರೈವರ್ ಜೊತೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಗಾಡಿಯಲ್ಲಿ 5 ಹಸುಗಳಿರ್ತವೆ. ಆ ವಿಚಾರವಾಗಿ ಕೇಳಲಾಗಿ ಈ ವ್ಯಕ್ತಿ ಡ್ರೈವರು ಒಂದಿಷ್ಟು ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡ್ತಾರೆ. ನಾವು ಜಾತ್ರೆಯಿಂದ ಖರೀದಿ ಮಾಡಿರೋದು, ದನಗಳ ಜಾತ್ರೆಯಿಂದ ನಾವು ಸಾಕಣೆ ಮಾಡಲಿಕ್ಕೆ ತೊಗೊಂಡು ಹೋಗ್ತಾ ಇದ್ದೀವಿ ಅಂತ. ಈ ವ್ಯಕ್ತಿಗಳು ಇಲ್ಲ ಸರ್, ನಮಗೆ ಸಂಶಯ ಇತ್ತು, ಬಟ್ ಈ ರೀತಿ ಅವರು ಜಾತ್ರೆಗೆ ತೆಗೆದುಕೊಂಡು ಹೋಗಿರ್ಲಿಕ್ಕೆ ಪ್ರೂಫ್ ಕೊಟ್ಟಿರೋದ್ರಿಂದ ನಮಗೆ ಇದ್ರ ಬಗ್ಗೆ ಯಾವುದೇ ದೂರು ಇಲ್ಲ ಅಂತ ಹೇಳಿ ಎರಡೂ ವಾದಿಗಳು ಮತ್ತು ಪ್ರತಿವಾದಿಗಳು ನಮ್ಮ ಪೊಲೀಸ್ ಠಾಣೆಯಲ್ಲಿ ಬರೆದು ಕೊಟ್ಟಿರ್ತಕ್ಕಂಥ ಲೆಟರ್ ನಮ್ಮ ಹತ್ರ ಇದೆ. ಅದರಲ್ಲಿ ನಿನ್ನೆ ಕೂಡ ನಾನು ತಮಗೆ ಒಂದು ಪತ್ರ, ಅದರಲ್ಲಿ ಏನು ಈ ರಾಮಸೇನೆ ಕಾರ್ಯಕರ್ತರು ನಮಗೆ ಈ ಬಗ್ಗೆ ಯಾವುದೇ ಫಿರ್ಯಾದು ಇರೋದಿಲ್ಲ ಅಂತ ಬರೆದು ಕೊಟ್ಟಿರೋದನ್ನು ತಮಗೆ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅವತ್ತಿನ ದಿವಸ ಇವರು ಇಬ್ಬರು ವಾದಿಗಳು ಪ್ರತಿವಾದಿಗಳು ನಮ್ಮ ಪೊಲೀಸ್ ಠಾಣೆಯಲ್ಲಿ ಇರಬೇಕಾದ್ರೆ ಆ ಗೋವುಗಳನ್ನ ರಕ್ಷಿಸಲಿಕ್ಕೆ ನಾವು ಅವುಗಳನ್ನ ತಕ್ಷಣಕ್ಕೆ ಗೋಶಾಲೆಗೆ ಕಳಿಸಿದ್ವಿ. 26ನೇ ತಾರೀಕು. 27, 28ನೇ ತಾರೀಕು ಆ ಗೋವುಗಳ ಓನರ್ ಏನಿರ್ತಾನೆ ಮತ್ತೆ ಅಲ್ಲಿ ಹೋಗ್ಬಿಟ್ಟು ಗೋಶಾಲೆಗೆ ಹೋಗಿ ಅಲ್ಲಿಂದ ಬಿಡಿಸ್ಕೊಂಡು ಹೋಗ್ತಾನೆ. ಯಾಕಂದ್ರೆ ಯಾವುದೇ FIR ಆಗಿರದೇ ಇರೋದ್ರಿಂದ ಅವನು 3 ದಿವಸಕ್ಕೆ ಆ ಗೋವುಗಳ ಸಾಕಾಣಿಕೆಗೆ ಏನು ಖರ್ಚು ಅವರು ಗೋಶಾಲೆಯವರು ಮಾಡಿದ್ರು ಆ ದುಡ್ಡನ್ನು ಅಲ್ಲಿ ಕೊಟ್ಟು ಅವನು ಬಿಡಿಸ್ಕೊಂಡು ಹೋಗ್ತಾನೆ. ಆ ಸಂದರ್ಭದಲ್ಲಿ ದುರದೃಷ್ಟವಶಾತ್ ಈ ರಾಮಸೇನೆ ಕಾರ್ಯಕರ್ತರು ಮತ್ತೆ ಅವನನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಬಹುಶಃ ಅವರಿಗೆ ಡೌಟ್ ಇರ್ಬೋದು, ಇವನು ಈ ಡಾಕ್ಯುಮೆಂಟ್ಸ್ ಎಲ್ಲ ಇದ್ರೂ ಕೂಡ ಇವನು ಕಸಾಯಿ ಖಾನೆಗೆ ಇವುಗಳನ್ನ ತಗೊಂಡು ಹೋಗ್ತಾ ಇರ್ಬೋದು ಅನ್ನೋಂಥ ಒಂದು ಸಂದೇಹದ ಮೇಲೆ ಹೋಗಿರಬಹುದು. ಆದರೆ ಇದ್ರ ಬಗ್ಗೆ ಪೊಲೀಸರಿಗೆ ಯಾವುದೇ ಮಾಹಿತಿಯನ್ನು ಅವರು ಕೊಟ್ಟಿರೋದಿಲ್ಲ. ತದನಂತರ ಇವನು ಬಾಬು ಸಾಬ್ ಮುಲ್ತಾನಿ ಆ ಗೋಗಳನ್ನ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಆವಾಗಲಾದರೂ ಇವರು ಬಹುಶಃ ಪೊಲೀಸ್ಗೆ ಹೇಳಿದ್ರೆ ಒಳ್ಳೇದಿತ್ತು, ಅಥವಾ ಯಾರೇ ಆದರೂ ಗೋಗಳನ್ನ ಕಸಾಯಿಖಾನೆ ಕರ್ಕೊಂಡು ಹೋಗಿದ್ರೆ ಮನೆ ಕರ್ಕೊಂಡು ಹೋಗಲ್ಲ, ಅಟ್ಲೀಸ್ಟ್ ಅವ್ರು ದೂರದಿಂದ ಅಬ್ಸರ್ವ್ ಮಾಡಬೇಕಾಗಿತ್ತು. ದುರದೃಷ್ಟವಶಾತ್ ಅವರು ಅವನ ಮನೆ ಒಳಗಡೆ ನುಗ್ತಾರೆ. ಅಷ್ಟೊತ್ತಿಗಾಗಲೇ ಈ ಬಾಬು ಸಾಬ್ ಮನೆಯಿಂದ ಹೊರಗಡೆ ಹೋಗಿರ್ತಾನೆ. ಮನೆಯಲ್ಲಿ ಕೇವಲ ಹೆಣ್ಮಕ್ಳು ಇರ್ತಾರೆ. ಆ ಸಂದರ್ಭದಲ್ಲಿ ಆ ಹೆಣ್ಮಕ್ಳು ಸ್ವಲ್ಪ ಜೋರಾಗಿ ಕಿರ್ಚ್ಕೊಂಡಾಗ ಅಕ್ಕಪಕ್ಕದ ಮನೆಯವರು, ಗ್ರಾಮಸ್ಥರು ಬಂದು ಈ 5 ಜನರನ್ನ ಅಲ್ಲೇ ಸ್ಥಳದಲ್ಲಿಯೇ ಹಿಡಿದುಕೊಂಡ್ಬಿಟ್ಟು ಅವ್ರನ್ನ ಊರ ಮಧ್ಯದಲ್ಲಿರ್ತಕ್ಕಂಥ ಮರಕ್ಕೆ ಕಟ್ಟಿ ಹಾಕಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಇದು ಕೂಡ ತರವಲ್ಲದ ಕೆಲಸ ಮತ್ತೆ ಕಾನೂನು ಬಾಹಿರ ಕ್ರಮ. ಆಮೇಲೆ ಅವ್ರನ್ನ ಬಿಟ್ಟ ಮೇಲೆ ಇದ್ರ ಬಗ್ಗೆ ನಮಗೆ ಮಾಹಿತಿ ಗೊತ್ತಾಗುತ್ತೆ. ಆದರೆ ಪೊಲೀಸರಿಗೆ ಈ ರೀತಿ ಇವರು ಊರಲ್ಲಿ ಮರಕ್ಕೆ ಕಟ್ಟಿ ಹಾಕಿರೋದ್ರ ಬಗ್ಗೆ ಅವತ್ತು ಗೊತ್ತಿರಲ್ಲ. ಅಂದ್ರೆ 28ನೇ ತಾರೀಕು. 28ನೇ ತಾರೀಕು ಇವರು ನಮ್ಮ ಹಿಡಕಲ್ ಡ್ಯಾಮ್ ಕ್ರಾಸ್ ಹತ್ರ ಇವರು ಮಾತಾಡ್ಕೊಂಡು ನಿಂತಾಗ ನಮ್ಮ ಪೆಟ್ರೋಲಿಂಗ್ ಅಲ್ಲಿ ಇರ್ತಕ್ಕಂಥ ಪೊಲೀಸರಿಗೆ ಮಾಹಿತಿ ಗೊತ್ತಾಗಿ ನಮ್ಮ ಪೊಲೀಸರು ಅಲ್ಲಿ ಹೋಗ್ಬಿಟ್ಟು ಯಮಕನಮರಡಿ ಪೊಲೀಸರು ಅವ್ರನ್ನ ಠಾಣೆ ಕರ್ಕೊಂಡ್ ಬರ್ತಾರೆ. ಆ ಠಾಣೆಯಲ್ಲಿ ಕೂಡ ಮತ್ತೆ 2 ಪತ್ರವನ್ನ ನಮ್ಮ ಸುಪರ್ದಿಗೆ ಅವ್ರು ಕೊಡ್ತಾರೆ ಬರೆದ್ಬಿಟ್ಟು. ಅದರದ್ದು ಕೂಡ ನಾನು ನಿನ್ನೆ ನಿಮಗೆ ಶೇರ್ ಮಾಡಿದ್ದೆ. ಈ ರೀತಿ ಇವರು ಗೋವುಗಳನ್ನ ತಗೊಂಡು ಹೋಗ್ತಾ ಇದ್ರು. ನಮಗೆ ಇವ್ರ ಮೇಲೆ ಸಂಶಯ ಬಂದ್ಬಿಟ್ಟು ನಾವು ಹಿಂಬಾಲಿಸ್ಕೊಂಡು ಹೋದ್ವಿ. ಆ ಸಂದರ್ಭದಲ್ಲಿ ನಮಗೂ ಅವರಿಗೆ ತಂಟೆ ತಕರಾರು ಆಗಿದೆ. ಆ ವಿಚಾರವಾಗಿ ನಮಗೆ ಯಾವುದೇ ದೂರು ಇಲ್ಲ ಅಂತ ಹೇಳಿ ಬರೆದಿರೋ ಪತ್ರವನ್ನು ಕೂಡ ನಾನು ನಿನ್ನೆ ತಮಗೆ ಶೇರ್ ಮಾಡ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ನಮಗೆ ಈ ರಾಮಸೇನೆ ಕಾರ್ಯಕರ್ತರಿಗೆ ಊರ ಮಧ್ಯದಲ್ಲಿ ಮರಕ್ಕೆ ಕಟ್ಟಿ ಹಾಕಿ ಹೊಡೆದಿರೋದು ಗೊತ್ತಿರೋದಿಲ್ಲ, ಮತ್ತೆ ಇವರು ಕೂಡ ನಮಗೆ ಹೇಳಿರೋದಿಲ್ಲ. ಯಾವುದೋ ಸಣ್ಣ ತಂಟೆ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಅವರು ಬರೆದು ಕೊಟ್ಟ ಆಧಾರದ ಮೇಲೆ ಬಿಟ್ಟು ಕಳಿಸಿರ್ತೀವಿ. ಯಾವಾಗ ನಿನ್ನೆ ಈ ವಿಡಿಯೋ ಹೊರಗಡೆ ಬಂತು, ನಮಗೂ ಕೂಡ ತುಂಬ ಬೇಜಾರಾಯಿತು. ಆ ವಿಚಾರವಾಗಿ ಅವ್ರನ್ನ ಸಂಪರ್ಕಿಸ್ಲಿಕ್ಕೆ ಪ್ರಯತ್ನ ಪಟ್ವಿ. ಆದರೆ ಸಂಪರ್ಕಕ್ಕೆ ಸಿಗದೇ ಇದ್ದಾಗ ಇದೊಂದು ಘೋರ ಪ್ರಕರಣ ಆಗಿರೋದ್ರಿಂದ ಮತ್ತೆ ಈಗಾಗಲೇ ವಿಡಿಯೋ ಮೂಲಕ ನಮಗೆ ಪ್ರಾಥಮಿಕ ಸಾಕ್ಷಿ ಇರೋದ್ರಿಂದ ನಾವು ಆ ವಿಚಾರವಾಗಿ ಒಂದು FIR ಅನ್ನ ತಕ್ಷಣ ದಾಖಲಿಸಿಕೊಂಡು ಸ್ವಯಂ ಪ್ರೇರಿತ ದೂರನ್ನ ನಮ್ಮ ಯಮಕನಮರಡಿ ಪೊಲೀಸರು ದಾಖಲು ಮಾಡಿಕೊಂಡು 4 ಜನ ಆರೋಪಿಗಳನ್ನ ನಾವು ವಶಕ್ಕೆ ಪಡೆದುಕೊಂಡು ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಅರೆಸ್ಟ್ ಆದಂಥವರಲ್ಲಿ ಒಬ್ಬ ಹಿಂದೂ ಇದ್ದಾನೆ ಮತ್ತೆ 3 ಜನ ಮುಸ್ಲಿಂ ಇದ್ದಾರೆ. ಆ ವಿಡಿಯೋದಲ್ಲಿ ತಾವು ನೋಡಿದ್ರೆ ಹಿಂದೂಗಳು ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ. ಆದರೆ ಕೆಲವೊಂದಿಷ್ಟು ಸಾಮಾಜಿಕ ಮಾಧ್ಯಮಗಳಲ್ಲಿ ಇದು ಬೇರೆ ರೀತಿಯಾಗಿ ವರದಿಯಾಗಿದ್ದು, ಮುಸ್ಲಿಮರು ಗೋರಕ್ಷಕರನ್ನ ಹಲ್ಲೆ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗಿದೆ ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು. ಒಂದನೇದು, ಇಲ್ಲಿ ಇವರು ಗೋರಕ್ಷಕರಾಗಿದ್ರೆ ಈ ವಿಚಾರವಾಗಿ ಇಲ್ಲಿವರೆಗೂ ಪೊಲೀಸಿಗೆ ಯಾವುದೇ ಒಂದು ಕಂಪ್ಲೇಂಟನ್ನು ಕೊಟ್ಟಿರೋದಿಲ್ಲ. ಬದಲಾಗಿ ಇವ್ರನ್ನ ನಾವು ಇಂಟರ್ಸೆಪ್ಟ್ ಮಾಡಿದ್ದೀವಿ, ಮೇಲ್ನೋಟಕ್ಕೆ ಇದು ಕಸಾಯಿಖಾನೆಗೆ ಕಳಿಸುವಂಥದ್ದಲ್ಲ ಅಂತ ಹೇಳಿ ಅವರು ಬರೆದು ಕೊಟ್ಟಿರೋದ್ರಿಂದ ಆ ವಿಚಾರವಾಗಿ ಯಾವುದೂ ಕಂಪ್ಲೇಂಟ್ ಕೂಡ ದಾಖಲಾಗಿರೋದಿಲ್ಲ. ಮತ್ತೊಂದು ಒಂದು ಅಲಿಗೇಷನ್ ಇದೆ, ಇವರು ಈ ರೀತಿ ಗೋ ಸಾಗಣೆ ಮಾಡೋರ ಹತ್ರ ದುಡ್ಡು ವಸೂಲಿ ಮಾಡ್ತಾ ಇದ್ರು, ಆ ಬಗ್ಗೆ ಕ್ರಮ ತಗೊಳ್ಬೇಕು ಅನ್ನೋಂಥದ್ದು. ಆದರೆ ಆ ಬಗ್ಗೆ ಕೂಡ ನಮಗೆ ಯಾವುದೇ ಕಂಪ್ಲೇಂಟ್ ಇರದೇ ಇರೋದ್ರಿಂದ ನಾವು ಸದ್ಯಕ್ಕೆ ಅವ್ರ ಮೇಲೆ FIR ಅನ್ನ ಮಾಡಿರೋದಿಲ್ಲ. ಮೂರನೇ ವಿಚಾರ, ಇವರು ಅಕ್ರಮ ಗೋ ಸಾಗಣೆ ಇತ್ತು ಅಂತಾನೆ ನಾವು ಭಾವಿಸೋಣ ಮೇಲ್ನೋಟಕ್ಕೆ. ಆ ಸಂದರ್ಭದಲ್ಲಿ ಇವರು ಪೊಲೀಸರಿಗೆ ಮಾಹಿತಿಯನ್ನ ಕೊಡೋದ್ರ ಬದಲಾಗಿ ತಾವೇ ಒಬ್ಬರ ಮನೆಗೆ ನುಗ್ಗೋದು ಅಕ್ಷರಶಃ ಕಾನೂನು ಪ್ರಕಾರ ಅಪರಾಧ. ಹಾಗಾಗಿ ಯಾರೂ ಕೂಡ ಕಾನೂನನ್ನ ತಮ್ಮ ಕೈಗೆ ತೆಗೆದುಕೊಂಡು, ಯಾಕಂದ್ರೆ ಯಾವುದೇ ಕಾನೂನಲ್ಲಿ ಯಾರಿಗೂ ಕೂಡ ಅವಕಾಶ ಇಲ್ಲ ಬೇರೆಯವರ ಮನೆ ಒಳಗಡೆ ನುಗ್ಗಲಿಕ್ಕೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿರ್ತಕ್ಕಂಥ ಮನೆಗೆ ನುಗ್ಗಿರೋದು ಅಕ್ಷರಶಃ ಅಪರಾಧ. ಅದಕ್ಕಿಂತ ದೊಡ್ಡ ಅಪರಾಧ ಈ ರೀತಿ ಒಬ್ರು ಮನೆಗೆ ನುಗ್ಗಿದ್ದಾರೆ ಅಂತಂದ್ರೆ ಗ್ರಾಮಸ್ಥರು ಕೂಡ ಪೊಲೀಸರಿಗೆ ಹೇಳಬೇಕಾಗಿತ್ತು. ಅದನ್ನ ಹೇಳದೆ ತಾವೇ ಕಾನೂನಿಗೆ ಕೈ ತೆಗೆದುಕೊಂಡು ಅದನ್ನ ಅವ್ರನ್ನ ಮರಕ್ಕೆ ಕಟ್ಟಿ ಹಾಕಿ ಅವರಿಗೆ ಹಲ್ಲೆ ಮಾಡಿರೋದು ಅದಕ್ಕಿಂತ ದುರದೃಷ್ಟಕರ ಘಟನೆ ಮತ್ತೆ ಅಕ್ಷಮ್ಯ ಅಪರಾಧ. ಹಾಗಾಗಿ ಇವರು ನೊಂದವರು ನಮಗೆ ಕಂಪ್ಲೇಂಟ್ ಕೊಡದೇ ಇದ್ರೂ ಕೂಡ ನಾವೇ ಸ್ವಯಂ ಪ್ರೇರಿತ ದೂರನ್ನು ದಾಖಲು ಮಾಡಿಕೊಂಡು ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮವನ್ನ ತೆಗೆದುಕೊಂಡಿದ್ದೀವಿ. ಈ ಒಂದು ಘಟನೆಯಲ್ಲಿ ಕೆಲವೊಂದು ಏನು ಕಪೋಲಕಲ್ಪಿತ ವರದಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಬಿತ್ತರವಾಗ್ತಾ ಇದೆ, ಅದು ಸಂಪೂರ್ಣ ತಪ್ಪು. ಪೊಲೀಸರು ಕಂಪ್ಲೇಂಟ್ ತಗೊಂಡಿಲ್ಲ ಅನ್ನುವಂಥದ್ದೇ ತಪ್ಪು. ಯಾಕಂದ್ರೆ ಕಂಪ್ಲೇಂಟ್ ಕೊಡಲ್ಲ ಅಂತ ಹೇಳಿ ಬರ್ದಿರೋದನ್ನ ತಾವೆಲ್ಲರೂ ಕೂಡ ಈಗಾಗಲೇ ನೋಡಿದಿರಿ. ಇದ್ರ ಬಗ್ಗೆ ತಾವು ಸಮಾಜದಲ್ಲಿ ನಿಜವಾದ ಸುದ್ದಿ ಏನಿದೆ ಅದನ್ನ ಬಿತ್ತರಿಸಬೇಕು ಅಂತ ತಮ್ಮ ಮೂಲಕ ನಾನು ಕೇಳ್ಕೊಳ್ತೀನಿ.
ಸರ್, ಈಗ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್, ಆದ್ರೆ ಶ್ರೀರಾಮ್ ಸರ್ ಈಗ ಕಂಪ್ಲೇಂಟ್ ಕೊಟ್ಟಿಲ್ಲ ಅವರು.
ಇವ್ರ ಮೇಲೆ ಕಂಪ್ಲೇಂಟ್ ಆಗಿದೆ ಶ್ರೀರಾಮ್ ಸೇನೆ ಕಾರ್ಯಕರ್ತರ ಮೇಲೆ.
ಆದ್ರೆ ಹೊರಗಡೆ ಬಂದು ಏನ್ ಹೇಳ್ತಾ ಇದ್ರೆ, ನಾವು ದೂರನ್ನ ಪೊಲೀಸರು ಸ್ವೀಕಾರನ ಮಾಡಿಲ್ಲ ಅಂತ ಹೇಳಿ ವಿಡಿಯೋ ಹೇಳಿಕೆ ನಿನ್ನೆ ಬಿಡುಗಡೆ ಮಾಡಿದ್ರು ವಿಠಲ್ ಗೆಡ್ಡೆ ಅನ್ನೋರು ಸರ್. ಆಮೇಲೆ ಪ್ರಮೋದ್ ಮುತಾಲಿಕ್ ಅವರು ಇದ್ದೇ ಹೇಳಿದ್ರು, ನಮ್ಮ ಕಂಪ್ಲೇಂಟ್ ಅನ್ನ ಸ್ವೀಕಾರ ಮಾಡಿಲ್ಲ ಅಂತ. ಅವ್ರಿಗೇನು ಕನ್ವಿನ್ಸ್
ಅಲ್ಲಲ್ಲ, ಅದೊಂದು ಇವ್ರ ಮೇಲೆ ಕೇಸ್ ಆಗೈತಿ. ಎಷ್ಟು ಜನರ ಮೇಲೆ ಕೇಸ್ ಆಗೈತಿ?
ಇಲ್ಲ, ನಾಲ್ಕು ಜನರ ಮೇಲೆ.
ಎಫ್ಐಆರ್ ಆಗೈತಲ್ಲ ಇವ್ರ ಮೇಲೆ? ಅದಲ್ರಿ, ಶ್ರೀರಾಮ್ ಸೇನೆ ಕಾರ್ಯಕರ್ತರ ಮೇಲೆ ಕೇಸ್ ಆಗೈತಿ, ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ.
ಈಗ ಆ ಮಹಿಳೆಯರ ಮನೆಯಲ್ಲಿ ಏನು ಎಂಟ್ರಿ ಆಗಿತ್ತು ಅದರ ಬಗ್ಗೆ ಒಂದು ಕಂಪ್ಲೇಂಟ್ ಆಗಿದೆ. ನಾನು ಈಗಾಗಲೇ ಹೇಳಿದಾಗೆ ಅದು ಕೂಡ ಕಾನೂನು ಪ್ರಕಾರ ಅಪರಾಧ, FIR ಆಗಿದೆ, ಅದು ಬೇಲೇಬಲ್ ಅಫೆನ್ಸ್ ಇದೆ. ಸೊ ಹಾಗಾಗಿ ಮತ್ತು ಇನ್ನೊಂದು ನಾನು ತುಂಬಾ 4 ಜನರ ಮೇಲೆ ಕೊಟ್ಟಿದ್ದಾರೆ, ಸಾರಿ ಒಬ್ಬನ ಹೆಸರು ಕೊಟ್ಟಿದ್ದಾರೆ ಮತ್ತೆ ಇತರರು ಅಂತ ಕೊಟ್ಟಿದ್ದಾರೆ.
ಎಷ್ಟು ಜನ?
ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಏನಂತಂದ್ರೆ, ಈ 5 ಜನ ರಾಮಸೇನೆ ಕಾರ್ಯಕರ್ತರಲ್ಲಿ ಒಬ್ಬನು ರೌಡಿ ಶೀಟರ್ ಇದ್ದಾನೆ, ಮಹಾವೀರ್ ಸೊಲ್ಲಾಪುರೆ ಅಂತ ಹೇಳಿ. ಇವನ್ ಮೇಲೆ ನಾವು ಕಾನೂನು ಪ್ರಕಾರವಾಗಿ ಈ ತಾಲೂಕು ದಂಡಾಧಿಕಾರಿಗಳ ಹತ್ರ ಎಕ್ಸ್ಟರ್ನ್ಮೆಂಟ್ ಪ್ರಪೋಸಲ್ ಕಳಿಸಿ, ತದನಂತರ ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಇಂದ ಒಂದು ಗಡಿಪಾರಿನ ಆದೇಶ ಮಾಡಿ, ಇವನ್ನ ನಮ್ಮ ಪೊಲೀಸರು ಸ್ವತಃ ಅವನು ಹೇಳಿರ್ತಕ್ಕಂಥ ಎಲ್ಲಿ ಗಡಿಪಾರು ಮಾಡಲಿಕ್ಕೆ ಆದೇಶ ಮಾಡಿರ್ತಕ್ಕಂಥ ಕಲಬುರಗಿ ಜಿಲ್ಲೆಗೆ ನಮ್ಮ ಪೊಲೀಸರು ಬಿಟ್ಟು ಬಂದಿದ್ರು. ಮತ್ತೆ ಅಲ್ಲಿ ಪೊಲೀಸರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ರು. ಒಬ್ಬ ಗಡಿಪಾರು ಆದಂಥ ರೌಡಿ ಶೀಟರ್ಗೆ ಇಲ್ಲಿ ಏನು ಕೆಲಸ? ಗಡಿಪಾರ ಆದೇಶವನ್ನ ಕಾನೂನನ್ನ ಧಿಕ್ಕರಿಸಿ ಅವನು ಇಲ್ಲಿ ಬರಬೇಕಾದಂಥ ಅವಶ್ಯಕತೆ ಏನಿತ್ತು? ಈಗ ಕೆಲವೊಂದು ಈ ರೀತಿ ರೌಡಿ ಶೀಟರ್ ಜನ ಮತ್ತೆ ಸಮಾಜಕ್ಕೆ ಕಂಟಕವಾಗಿರ್ತಕ್ಕಂಥ ಜನರು ಇಲ್ಲಿ ಯಾವುದೋ ಒಂದು ಸಂಘಟನೆ ಹೆಸರನ್ನ ಹೇಳ್ಕೊಂಡು ಅವರು ತಮ್ಮ ಸಪೋರ್ಟಿಗೆ ಬರಲಿ ಅಂತ ಹೇಳ್ಬಿಟ್ಟು ಏನು ಬೇಕಾದರೂ ಕತೆ ಕಟ್ಟಬಹುದು. ನಾನು ಅದಕ್ಕೆ ಇಲ್ಲಿ ಕೇಳೋದು, ಯಾರಾದರೂ ಒಬ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಕಂಪ್ಲೇಂಟ್ ಅನ್ನ ಪೊಲೀಸರು ರಿಜಿಸ್ಟರ್ ಮಾಡಿಲ್ಲ ಅಂತ ಹೇಳ್ತಾರಲ್ಲ, ನಮ್ಮ ಹತ್ರ ರಿಟರ್ನ್ ಕಾಪಿಯನ್ನ ನಿಮಗೆ ಅದಕ್ಕೆ ಶೇರ್ ಮಾಡಿರೋದು. ಈಗ ಅದೇ ರೀತಿ ಅವ್ರು ಕಂಪ್ಲೇಂಟ್ ಕೊಟ್ಟಿರೋ ಕಾಪಿನ ನಾವು ತಗೊಂಡಿಲ್ಲ ಅಂತ ತೋರಿಸ್ಲಿ, ಅವರು ಕಾಪಿ ಇರ್ಬೇಕಲ್ವಾ ಅವ್ರ ಹತ್ರ, ನಾವು ರೆಫ್ಯೂಸ್ ಮಾಡಿದೀವಿ ಅಂತೇಳಿ. ಮತ್ತೊಂದು, ನಮ್ಮ ಹತ್ರ CCTV footage ಕೂಡ ಇದೆ. ಪ್ರತಿಯೊಂದು ಪೊಲೀಸ್ ಠಾಣೆಯಲ್ಲಿ ಮಾನ್ಯ ನ್ಯಾಯಾಲಯಗಳ ಆದೇಶದ ಮೇರೆಗೆ 4 CCTVಯನ್ನು ಹಾಕಿದ್ದೀವಿ. ಒಂದು ಪೊಲೀಸ್ ಸ್ಟೇಷನ್ ಎಂಟ್ರೆನ್ಸಿಗೆ ಇರುತ್ತೆ, ಇನ್ನೊಂದು SHO ಟೇಬಲ್ಗೆ ಇರುತ್ತೆ, ಮತ್ತೆರಡು ನಮ್ಮ ಈ 2 ಸೆಲ್ಗಳಿರ್ತವೆ ಅದರದ್ದು ಇರುತ್ತೆ. ಇದರಲ್ಲಿ ಕೂಡ ನಾವು ಪರಿಶೀಲನೆ ಮಾಡಿದ್ದೀವಿ. ಇವರು ಕಂಪ್ಲೇಂಟನ್ನು ಯಾವುದು ಕೊಟ್ಟಿಲ್ಲ. ಆಮೇಲೆ ಇವರು ಕೊಟ್ಟಿಲ್ಲ ಅಂತ ಆದರೆ ನಮ್ಮ ಪೊಲೀಸ್ ಇದರಲ್ಲೇ ವ್ಯವಸ್ಥೆ ಇದೆ. DSP ಇದ್ದಾರೆ, ಅಡಿಷನಲ್ SP ಇದ್ದಾರೆ, SP ಇದ್ದಾರೆ. ಆಮೇಲೆ ಇಂಥ ಪ್ರಕರಣಗಳನ್ನ ನಾವು ಯಾವಾಗಲೂ ಕೂಡ, ಯಾಕಂದ್ರೆ ಇವು ಸೂಕ್ಷ್ಮವಾದ ಪ್ರಕರಣಗಳು, ಸಂಘಟನೆದಾಗಿರ್ಬೋದು, ಈ ಅಕ್ರಮ ಗೋ ಸಾಗಾಣಿಕೆ ಪ್ರಕರಣಗಳಾಗಿರ್ಬೋದು, ಮತ್ತೆ ಗೋ ಸಂರಕ್ಷಣಾ ಕಾಯ್ದೆ ಇರ್ಬೋದು, ಇವೆಲ್ಲ ಕೂಡ ನಾವು ಸಮಾಜದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಹಿಂದೆ ಆಗಿರ್ತಕ್ಕಂಥ ಘಟನೆ ನೋಡಿಕೊಂಡು ತುಂಬಾ ಸೂಕ್ಷ್ಮವಾಗಿ ನಾವು ಅವಲೋಕನ ಮಾಡಿ ನಾವು ಸ್ಪಂದಿಸ್ತೀವಿ. ಈ ಒಂದು ಪ್ರಕರಣದಲ್ಲಿ ನಮಗೆ ಒಂದೇ ಒಂದು ಪೇಪರ್ ಕೂಡ ಅವರು ಕೊಟ್ಟಿಲ್ಲ, ಕಂಪ್ಲೇಂಟ್ ಇದೆ ಅಂತ ಹೇಳಿ. ಅದ್ರ ಬದಲಾಗಿ ಇಲ್ಲ ಅಂತ ಕೊಟ್ಟಿರೋದನ್ನ ನಾವು ರಿಟರ್ನ್ ತಮಗೆ ನಾನು ಶೇರ್ ಮಾಡಿದ್ದೀನಿ. ಸೊ ನಾವು ರಿಟರ್ನ್ ಶೇರ್ ಮಾಡಿದ್ದನ್ನ ನೀವು ನಂಬಬೇಕು, ಯಾಕಂದ್ರೆ ಅವರೇ ಕೊಟ್ಟಿರೋದು. ಅವ್ರು ಹೇಳಿ ನಾವು ಕೊಟ್ಟಿಲ್ಲ ಅಂತ ಹೇಳಿ, ಆಮೇಲೆ ಅವ್ರು ಕೊಟ್ಟಿದ್ರೋ ಇಲ್ಲೋ ನಮಗೆ ಕಂಪ್ಲೇಂಟ್ ಕೊಟ್ಟಿರೋದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋಣ. ಆದ್ರೆ ಒಬ್ಬ ರೌಡಿ ಶೀಟರು, ಗಡಿಪಾರಾದಂಥ ವ್ಯಕ್ತಿಯ ಮಾತನ್ನ ಇಲ್ಲಿ ತಾವುಗಳು ನಂಬಬೇಕಾದ ಅವಶ್ಯಕತೆ ಇಲ್ಲ. ಅವನು ಗಡಿಪಾರ ಆಗಿದ್ದು ಅಲ್ಲಿರ್ತಕ್ಕಂಥ ಆ ಸಂಘಟನೆ ಎಲ್ಲರಿಗೂ ಗೊತ್ತಿದೆ. ಆ ವ್ಯಕ್ತಿ ಯಾಕೆ ಬಂದ ಅನ್ನೋದನ್ನ ಸಮಾಜದವರು, ಆ ಸಂಘಟನೆಯವರು ತಾವುಗಳು ಪ್ರಶ್ನಿಸಬೇಕು.
ಸರ್, ಈ ಪ್ರಕರಣ ಇಲ್ಲಿಗೆ ನಿಂತ ಸರ್. ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ ಕರೆ ಕೊಟ್ಟಿದ್ದಾರೆ, ಮತ್ತೆ ಬೇರೆ ಬೇರೆ ಕರೆ ಕೊಟ್ಟಿದ್ದಾರೆ. ಅವ್ರ ಮನೆಯವರು.
ನೋಡ್ರಿ, ಇವ್ರಿಗೆಲ್ಲರಿಗೂ ಕೂಡ ಇವರು ಮಿಸ್ಗೈಡ್ ಮಾಡಿದ್ದಾರೆ. ಒಬ್ಬ ಗಡಿಪಾರಾದ ವ್ಯಕ್ತಿ ಯಾಕೆ ಬಂದ ಅಂತ ಅನ್ನುವಂಥದ್ದು ಫಸ್ಟ್ ನಾವು ಕೇಳಬೇಕಾದಂಥ ಪ್ರಶ್ನೆ. ಅದಕ್ಕೆ ಅವ್ರು ಆನ್ಸರ್ ಕೊಡ್ಲಿ. ಎಲ್ಲಾ ಸಂಘಟನೆಗಳು ತಮ್ಮ ತಾವೇ ಕೇಳ್ಕೊಳ್ಳಿ. ಒಬ್ಬ ರೌಡಿ ಶೀಟರ್ ಯಾಕೆ ಅವ್ರ ಸಂಘಟನೆ ಹೆಸರನ್ನು ದುರ್ಬಳಕೆ ಮಾಡ್ಕೋತಾ ಇದ್ದಾನೆ? ಒಬ್ಬ ರೌಡಿ ಶೀಟರ್ ಗಡಿಪಾರಾದಂಥ ವ್ಯಕ್ತಿ ಅಲ್ಲಿ ಯಾಕೆ ಬಂದ ಅನ್ನುವಂಥದ್ದನ್ನು ಫಸ್ಟ್ ಅವರು ಅವಲೋಕನ ಮಾಡ್ಕೊಳ್ಳಿ. ಯಾಕೆ ಈ ರೀತಿ ರೌಡಿಗಳಿಗೆ ಮತ್ತೆ ಗಡಿಪಾರಾದಂಥ ವ್ಯಕ್ತಿಗಳಿಗೆ ತಮ್ಮ ಸಂಘಟನೆಯನ್ನ ಹೆಸರನ್ನ ಬಳಸ್ಕೊಳ್ಳಿಕ್ಕೆ ಅವರು ಅವಕಾಶ ಕೊಡ್ತಾ ಇದ್ದಾರೆ, ಅವಲೋಕನ ಮಾಡ್ಕೊಳ್ಳಿ. ಅವನು ನಮ್ಮ ಸಂಘಟನೆ ಕಾರ್ಯಕರ್ತ ಇಲ್ಲ ಅಂತ ಅವ್ರು ಹೇಳಿದ್ರೆ ಅವ್ರದ್ದು ಸಂಘಟನೆ ಹೆಸರನ್ನ ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಲಿ. ಅದೆಲ್ಲವನ್ನ ಬಿಟ್ಟು ಜಸ್ಟ್ ಒಬ್ಬ ರೌಡಿ ಶೀಟರ್ ಅಲ್ಲಿ ಈಗ ಆಗಿರೋದು ತಪ್ಪು, ಅದ್ರ ಬಗ್ಗೆ ನಾವು ಹೇಳ್ತಾನೆ ಇಲ್ಲ, ಅದ್ರ ಬಗ್ಗೆ ನಾವು ಕ್ರಮ ಕೂಡ ತಗೊಂಡಿದ್ದೀವಿ. ಆದ್ರೆ ಈ ಮಾಡಿರೋ ತಪ್ಪನ್ನ ಅವರು ಸಪೋರ್ಟ್ ಮಾಡಿಕೊಂಡು ಇಲ್ಲಿ ಬಂದ್ಬಿಟ್ಟು ಪ್ರತಿಭಟನೆ ಮಾಡ್ಲಿಕ್ಕೆ ನಾವು ಯಾವುದಕ್ಕೆ ಅವಕಾಶ ಕೊಡಲ್ಲ. ಯಾಕಂದ್ರೆ ಏನು ಕಾನೂನು ಪ್ರಕಾರ ಕ್ರಮ ಆಗಬೇಕು ಅದನ್ನ ನಾವು ತಗೊಂಡಿದ್ದೀವಿ. ನಾವು ತಗೊಂಡಿಲ್ಲ ಅಂದ್ರೆ ಬಂದು ಪ್ರತಿಭಟನೆ ಮಾಡ್ಲಿ. ಯಾವಾಗ ಕಾನೂನು ಪ್ರಕಾರ ತಪ್ಪು ಮಾಡಿದ್ರ ಮೇಲೆ ನಾವು ಕ್ರಮ ತಗೊಂಡಿದ್ದೇವೋ ಅದ್ರ ಮೇಲೆ ಪ್ರತಿಭಟನೆ ಮಾಡ್ಲಿಕ್ಕೆ ಏನು ಅವಕಾಶ ಇದೆ? ಫಸ್ಟ್ ಆಫ್ ಆಲ್ ಇವರಿಗೆ ಅಧಿಕಾರ ಯಾರು ಕೊಟ್ರು ಯಾರ್ದಾದ್ರೂ ಮನೆಗೆ ನುಗ್ಲಿಕ್ಕೆ? ಆ ಪ್ರಶ್ನೆಗಳನ್ನ ಕೇಳಿ ಅವರು ಅದಕ್ಕೆ ಸರಿಯಾದ ಕಾನೂನು ಪ್ರಕಾರ ಆನ್ಸರ್ ಕೊಡ್ಲಿ, ಆಮೇಲೆ ಪ್ರತಿಭಟನೆಗೆ ಅವಕಾಶ ಕೊಡೋಣ.
ಈ ವಿಡಿಯೋ ಹರಿಬಿಟ್ಟವ್ರು ಯಾರು? ಯಾಕಂದ್ರೆ ಅವ್ರ ಮನೆಯವರಾದ್ರೂ ಹೇಳ್ಬೇಕಾಗಿತ್ತಲ್ಲ, ಇವತ್ತು ಬಂದಿದ್ದಾರೆ, ಹಲ್ಲೆ ತಪ್ಪು ಆದ್ರೂ ಆ ಮನೆಯವರಾದ್ರೂ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತಲ್ಲ ಸರ್, ಪೊಲೀಸ್ ಹೇಳ್ಬೇಕಾಗಿತ್ತು.
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಇದು ಮಾಡದೇ ಇರೋದಕ್ಕೇನೆ ಈ ಪರಿಸ್ಥಿತಿ ಬಂದಿರೋದು. ಅದ್ರ ಬದಲಾಗಿ ಅವರೇ ಕಂಪ್ಲೇಂಟ್ ಕೊಟ್ಟಿದ್ರು, ಅವ್ರ ಮೇಲೆ ಎಫೆಕ್ಟ್ ತಗೊಳ್ತಿದ್ವಿ. ಬಟ್ ಅವ್ರಿಗೂ ಗೊತ್ತಿದೆ ಆಮೇಲೆ ಕಟ್ಟಿ ಹೊಡೆದಿರೋದು ನಮ್ ತಪ್ಪು ಅಂತ ಹೇಳಿ. ಹಾಗಾಗಿ ನಮ್ಮ ಮೇಲೆ ನಾವು ಕಂಪ್ಲೇಂಟ್ ಕೊಡೋದು ಬೇಡ, ಅವರು ಕಂಪ್ಲೇಂಟ್ ಕೊಡಬಾರ್ದು ಅಂತ ಅವರು ತಮ್ಮ ನಡುವೆ ಮಾತಾಡ್ಕೊಂಡು.
ಯಾರು ಇವರು ಶ್ರೀರಾಮಸೇನೆ ಕಾರ್ಯಕರ್ತರ ಮೇಲೆ FIR ಯಾರು ಕೊಟ್ಟಿದ್ರು? ಬಾಬಾಜಿ ದೂರದಲ್ಲಿ.
ಬಾಬಾಜಾನ್ನ ಡ್ರೈವರ್, ಗಾಡಿ ಡ್ರೈವರ್, ಅವನ ಹೆಸರು ಶಿವಪುತ್ರ ಸನ್ನದಿ ಅಂತೇಳಿ ಕಂಪ್ಲೇಂಟ್ ಕೊಟ್ಟವನು.
ಹೆಸರು ಅವ್ರ ಹೆಸರು.
ಮೊನ್ನೆ ಅವಂದಲ್ಲ, ಫಸ್ಟ್ ಇವನ್ ಗಾಡಿನ ಫಾಲೋ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು, ಇವನ್ ಡ್ರೈವರು.
ಸರ್, ಈಗ ಅವತ್ತು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಆದ್ಮೇಲೆ ಕೂಡ ಯಾಕೆ ಇವರು ಗೋಶಾಲೆ ಕಳಿಸಿದ್ರು?
ಸರ್, ಈಗ ಲೈಫ್ ಸ್ಟಾಕ್,
ಸಾರಿ,
ಪೊಲೀಸರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಆಗತ್ತೆ, ಯಾಕೆ ಅವತ್ತು ಗೋಶಾಲೆ ಕಳಿಸಿದ್ರು?
ನಮಗೆ ಯಾವುದೇ ಹಸುಗಳನ್ನ ನಮ್ಮ ಹತ್ರ ಇಟ್ಕೊಳ್ಳಿಕ್ಕೆ ಅವಕಾಶ ಅಲ್ಲ.
ಅಲ್ಲ, ಈಗ
ಹೇಳ್ತೀನಿ, ಒಂದು ನಿಮಿಷ ಹೇಳ್ಬಿಡ್ತೀನಿ. ಕೇಸ್ ಆಗಲಿ ಆಗದೆ ಇರಲಿ, ಒಂದ್ಸತಿ ನಮ್ಮ ಹತ್ರ ಪೊಲೀಸ್ ಸ್ಟೇಷನ್ಗೆ ಬಂದ ತಕ್ಷಣ ಅವ್ರ ಸಂರಕ್ಷಣೆಗೋಸ್ಕರ ಹತ್ರ ಇರ್ತಕ್ಕಂಥ ಗೋಶಾಲೆಗೆ ಕಳಿಸ್ಬಿಡ್ತೀವಿ. ತದನಂತರ ಇವರು ನಾವು ಅವ್ರಿಗೆ ಹೇಳಿದ್ವಿ, ನೀವು ಕಂಪ್ಲೇಂಟ್ ಕೊಡ್ತೀರಾ ಕೊಡಿ, ನಾವು FIR ಮಾಡ್ತೀವಿ. ಅವರಲ್ಲಿ ಪೊಲೀಸ್ ಠಾಣೆಯಲ್ಲಿ 3-4 ಗಂಟೆ ತಮ್ಮ ತಮ್ಮ ನಡುವೆ ಸಮಾಲೋಚನೆ ನಡೆಸಿದ್ದಾರೆ. ಆ 3-4 ಗಂಟೆ ನಾವು ಅದನ್ನ ನಮ್ಮ ಪೊಲೀಸ್ ಠಾಣಾ ಆವರಣದಲ್ಲಿ ಇಟ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ನಾವು ಅವುಗಳನ್ನ ಗೋಶಾಲೆಗೆ ಕಳಿಸಿದ್ವಿ.
ಮೊನ್ನೆ ನಿಮ್ಮ ಅನುಮತಿ ತಗೊಂಡು ಏನಾದ್ರು ತಗೊಂಡು ಹೋಗ್ತಾ ಇದ್ರ ಸರ್ ಈ ಗೋವುಗಳನ್ನು?
ಯಾರು ಅವರು?
ಗೋಶಾಲೆ ಕಳಿಸಿದ್ರು ಈಗ ನೀವು ಕಳಿಸಿರ್ತೀರಿ, ನಿಮ್ ಪರ್ಮಿಷನ್ ಇಲ್ಲ ಹೆಂಗ್ ತಗೊಂಡು ಹೋಗ್ತೀರಿ?
ಗೋಶಾಲೆಯವರು ನಮ್ಮ ಪೊಲೀಸ್ ಠಾಣೆಯವರಿಗೆ ಫೋನ್, ಹೌದು, ಇಲ್ಲ, ಗೋಶಾಲೆಯವರು ನಮ್ಮ ಪೊಲೀಸ್ ಠಾಣೆಗೆ ಫೋನ್ ಮಾಡಿದ್ದಾರೆ, ಸರ್ ಇದು ನಾವು ಅವರು ಕೇಳಲಿಕ್ಕೆ ಬಂದಿದ್ದಾರೆ, ಬಿಡ್ಬೋದಾ ಅಂತ. ನಮ್ಮ ಪೊಲೀಸ್ ಠಾಣೆಯಲ್ಲಿ ಯಾವುದೇ ಕಂಪ್ಲೇಂಟ್ ಆಗಿರೋದ್ರಿಂದ ನಮ್ಮಲ್ಲಿ ಯಾವುದೇ ಕಂಪ್ಲೇಂಟ್ ಇಲ್ಲ, ನಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ಮೇಲೆ ಅವ್ರು ಬಿಟ್ಟಿದ್ದಾರೆ.
ಸರ್, ಈಗ ಲೈಫ್ ಸ್ಟಾಕ್ ಇದು ಪರ್ಚೇಸ್.